ದಶಭುಜದ ವ್ಯಾಘ್ರ ವಾಹಿನಿ ದೇವಿ ದುರ್ಗಾಂಬೆ ನಿಶೆಯ ಕರಗಿಸುವ ಬಂಧ ವಿಮೋಚನಿ. ಪಶುಪತಿಯೊಡತಿ ಕನಕವರ್ಣೆ ಜಗದಂಬಿಕೆಯೇ ಕುಶಲಮತಿಯನು ಹರಸು ವರದಾಯಿನಿ. ದಶಭುಜದ ವ್ಯಾಘ್ರವಾಹಿನಿ ದೇವಿ ದುರ್ಗಾಂಬೆ ನಿಶೆಯ ಕರಗಿಸುವ ಬಂಧ ವಿಮೋಚನಿ. ಪಶುಪತಿಯೊಡತಿ ಕನಕವರ್ಣೆ ಜಗದಂಬಿಕೆಯೇ ಕುಶಲಮತಿಯನು ಹರಸು ವರದಾಯಿನಿ. ಹಣೆಯಲ್ಲಿ ಶಶಿಯನ್ನು ಧರಿಸಿರುವ ಕಲ್ಯಾಣಿ ತಣಿಸೆನ್ನದು ಗುಡವನು ಲಲಿತಾಂಬಿಕೆ. ಹಣೆಯಲ್ಲಿ ಶಶಿಯನ್ನು ಧರಿಸಿರುವ ಕಲ್ಯಾಣಿ ತಣಿಸೆನ್ನದು ಗುಡವನು ಲಲಿತಾಂಬಿಕೆ. ಗುಣನಿಧಿಯೇ ಮಲ್ಲಿಗೆಯ ಮಾಲೆಗಳನರ್ಪಿಸುತ್ತ ಮಣಿಯುವೆನು ಪದದಲ್ಲಿ ಚಂದ್ರಘಂಟೆ. ಗುಣನಿಧಿಯೇ ಮಲ್ಲಿಗೆಯ ಮಾಲೆಗಳನರ್ಪಿಸುತ್ತ ಮಣಿಯುವೆನು ಪದದಲ್ಲಿ ಚಂದ್ರಘಂಟೆ. ದಶಭುಜದ ವ್ಯಾಘ್ರವಾಹಿನಿ ದೇವಿ ದುರ್ಗಾಂಬೆ ನಿಶೆಯ ಕರಗಿಸುವ ಬಂಧ ವಿಮೋಚನೆ. ಪಶುಪತಿಯೊಡತಿ ಕನಕವರ್ಣೆ ಜಗದಂಬಿಕೆಯೇ ಕುಶಲಮತಿಯನು ಹರಸು ವರದಾಯಿನಿ. ಆಯುಧವ ಜಳಪಿಸುತ್ತ ಕಡಿಯಮ್ಮ ದುಷ್ಟತೆಯ ತಾಯಿ ನಮಿಸುತ್ತ ಶಿರಬಾಗಿರುವೆನು. ಆಯುಧವ ಜಳಪಿಸುತ್ತ ಕಡಿಯಮ್ಮ ದುಷ್ಟತೆಯ ತಾಯಿ ನಮಿಸುತ್ತ ಶಿರಬಾಗಿರುವೆನು. ತೋಯಜಾಕ್ಷಿಯ ಕೆಂಪು ಬಣ್ಣದ ವಸನಧಾರಿ ಮಾಯೆಯಿಂ ಬಿಡಿಸೆನ್ನ ಬೇಡುತಿಹೆನು. ತೋಯಜಾಕ್ಷಿಯ ಕೆಂಪು ಬಣ್ಣದ ವಸನಧಾರಿ ಮಾಯೆಯಿಂ ಬಿಡಿಸೆನ್ನ ಬೇಡುತಿಹೆನು. ದಶಭುಜದ ವ್ಯಾಘ್ರವಾಹಿನಿ ದೇವಿ ದುರ್ಗಾಂಬೆ ನಿಶೆಯ ಕರಗಿಸುವ ಬಂಧ ವಿಮೋಚನೆ. ಪಶುಪತಿಯೊಡತಿ ಕನಕವರ್ಣೆ ಜಗದಂಬಿಕೆಯೇ ಕುಶಲಮತಿಯನು ಹರಸು ವರದಾಯಿನಿ.